ಹಾಯ್, ನಮಸ್ಕಾರ ಎಲ್ರಿಗೂ. ಹೋಪ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಶೂಸ್ ಎಷ್ಟೊಂದು ಗಲೀಜು ಮಾಡ್ಕೊಂಬಂದಿದ್ದಾನೆ ನನ್ನ ಮಗ. ಇದಕ್ಕೆ ನಾನು ಒಂದು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತಿದ್ದೀನಿ. ನಿಮ್ಮ ಮಕ್ಕಳು ಇದೇ ಥರ ಮಾಡಿರ್ತಾರೆ ಅಂತ ಅಂದ್ಕೊಂಡು ನಿಮಗೂ ಇದು ಯೂಸ್ ಆಗ್ಬೋದು ಅಂತ. ನಾನಿಲ್ಲಿ ಅಡುಗೆ ಸೋಡಾ ಮತ್ತು ಡಿಶ್ ವಾಷರು, ಶಾಂಪೂ ಹಾಕ್ಬಿಟ್ಟು ಮೂರನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಆ ಶೂಸ್ಗೆ ನಾನು ಈ ಥರ ನೋಡಿ ಬ್ರಷಿಂದ ಈ ಥರ ನಾನು ಉಜ್ಜುತ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಈ ಥರ ಮಾಡ್ಕೊಳ್ಳಿ, ಅಷ್ಟೇ ಸಾಕು, ತುಂಬ ಏನು ಬೇಡ. ಮಾಡ್ಕೊಂಡ್ಬಿಟ್ಟು ಟಿಶ್ಯೂಯಿಂದ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮತ್ತು ಇಲ್ಲಿ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ ಹೇಗಾಗಿದೆ ಅಂತ ಅಲ್ವಾ. ಇವಾಗ ಫುಲ್ಲು ನಾನು ಅದೇ ಥರ ಮಾಡಿಕೊಂಡು ಟಿಶ್ಯೂಯಿಂದ ಒರೆಸಿಟ್ಕೊಂಡಿದ್ದೀನಿ. ನೋಡಿ, ಶೂಸ್ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ಥರ ಇನ್ನೊಂದು ಮನೆಯಲ್ಲಿ ವೈಟ್ ಕಲರೇ ನನ್ನ ಮಗಂದು ಜಾಸ್ತಿ ಇರೋದು, ಹಾಗಾಗಿ ಒಂದು ಕ್ರಾಕ್ಸ್ ಕೂಡ ವೈಟ್ ಕಲರ್ ಇರೋದ್ರಿಂದ ಅದನ್ನು ಕೂಡ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿನೇ ಉಜ್ತಾ ಇದ್ದೀನಿ, ಯಾಕಂದರೆ ಮಳೆಗಾಲ ಅಲ್ವಾ, ಇವನು ತುಂಬಾ ಗಲೀಜು ಮಾಡ್ಕೊಂಡು ಬಂದಿದ್ದಾನೆ ನನ್ನ ಮಗ. ಇದನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು ನನಗೆ. ನಿಮ್ಮ ಮಕ್ಕಳು ಇದೇ ಥರ ಮಾಡ್ಕೊಂಡು ಬಂದಿರ್ತಾರೆ ಅಂತ ಅಂದ್ಕೊತೀನಿ. ಮಾಡ್ಕೊಂಬಂದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಇದನ್ನು ಯಾರಾದರೂ ಆರಾಮಾಗಿ ಮಾಡ್ಬೋದು. ಒಂದು ಐದು ನಿಮಿಷ ಸಾಕು ಕ್ಲೀನ್ ಮಾಡೋಕ್ಕೆ. ನೋಡಿ, ಈ ಥರ ಆದಮೇಲೆ ಟಿಶ್ಯೂಯಿಂದ ಇದನ್ನು ನಾನು ಕ್ಲೀನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕಲೆ ಜಾಸ್ತಿ ಮಾಡ್ಕೊಂಡಿದ್ದಾನೆ, ಹಾಗಾಗಿ ನಾನು ಮತ್ತೆ ಸ್ವಲ್ಪ ಬ್ರಷಿಂದ ಈ ಥರ ಉಜ್ತಾ ಇದ್ದೀನಿ. ಉಜ್ಜಿಬಿಟ್ಟು ಇದನ್ನು ಮತ್ತೆ ಟಿಶ್ಯೂಯಿಂದ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಎಷ್ಟೊಂದು ಗಲೀಜಾಗಿತ್ತಲ್ವ. ನೋಡಿ, ಮತ್ತೆ ಟಿಶ್ಯೂಯಿಂದ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಇಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಬಟ್ ಒಳಗಡೆ ಎಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ಎಲ್ಲನೂ ಹಾಗೇ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಇವಾಗ ಇವಾಗ ವೈಟ್ ಕಲರ್ ಶೂಸ್ ಅಂತೂ ನಾವು ಸ್ಕೂಲ್ಗೆ ತೊಗೊಳ್ಳೇಬೇಕು. ಹಾಗಾಗಿ ಬೇರೆನೂ ಎಲ್ಲನೂ ಅವ್ನು ಅದೇ ಥರ ಇಷ್ಟಪಡೋದು, ವೈಟ್ ಕಲರೇ. ಸೊ ವೈಟ್ ಕಲರ್ ತೊಗೊಂಡಾಗ, ನೋಡಿದಾಗ, ಹಾಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಕ್ಲೀನ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ಹಾಗಾಗಿ ಇದೊಂದು ಟಿಪ್ಸ್ನ ಯೂಸ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದು ಈ ಥರ ಇಡಿ. ನೋಡಿ, ಹೊಸದು ತಂದಿದೆ ಏನೋ ಅಂತ ಅನ್ನೋ ಫೀಲ್ ಇದೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
Thank you for watching.